Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಇವಾಗ ತಾನೇ ಜಸ್ಟ್ ಸ್ನಾನ ಆಗಿದೆ. ಇವಾಗ ನಾನು ದೇವ್ರ ಮನೆಗೆ ಹೋಗಿ ಪೂಜೆ ಶುರು ಮಾಡಬೇಕು. ಸೊ ಅದಕ್ಕೂ ಮೊದಲು ಏನಂತ ಹೇಳಿದ್ರೆ, ನಾನು ಪೂಜೆ ಮಾಡೋಷ್ಟರಲ್ಲಿ ಬೇಳೆ ಕೂಗ್ಬಿಡುತ್ತಲ್ವ, ಸಾಂಬಾರು ಮಾಡಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಳೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಬೇಳೆ ತರಕಾರಿ ಆ್ಯಕ್ಚುಲಿ ಬದನೆಕಾಯಿನ ನಾನು ಮುಂಚೆನೇ ಏನು ಕೂಗಿಸ್ಲಿಕ್ಕೆ ಹಾಕೋದಿಲ್ಲ, ಲೇಟಾಗಿ ಹಾಕೋದು. ಸೊ ಹಾಗಾಗಿ ಇವಾಗ ಬೇಳೆ ಎಲ್ಲನೂ ಬೇಯಿಸ್ಲಿಕ್ಕೆ ಇಟ್ಬಿಟ್ಟು ಆಮೇಲೆ ನಾನು ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲೆಲ್ಲ ಬೇಳೆ ಎಲ್ಲ ವಿಷಲ್ ಹೊಡೆದು ಅಂದರೆ ಬೆಂದು ತಣ್ಣಗಾಗಿರುತ್ತೆ. ಆಮೇಲೆ ನಂಗೆ ಸಾಂಬಾರು ಮಾಡೋದಕ್ಕೂ ಬೇಗ ಟೈಮ್ ಸೇವ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಸಾಂಬಾರಿಗೆ ಕೂಗ್ಸೋಕ್ಕೆ ಆಗಲೇ ನಮ್ಮ ಯಜಮಾನ್ರಿಗೆ ಏನಂದರೆ ಬದನೆಕಾಯಿ ಬೇಳೆ ಸಾಂಬಾರು ಮಾಡ್ತಾ ಇದೆಯಾ ಅಂತ. ಆ್ಯಕ್ಚುಲಿ ಏನಂದರೆ ಫ್ರೆಂಡ್ಸ್, ಇವಾಗ ಹಸಿ ಕಾಳು ಸಾಂಬಾರು ಸೀಸನ್ ಅಲ್ವಾ, ಸೊ ಹಸಿ ತೊಗರಿ ಕಾಳು ಸಾಂಬಾರು ಮಾಡಬೇಕು ಅಂತ. ನಾನು ಯಾವಾಗಲೂ ಹಸಿ ಕಾಳು ಸಾಂಬಾರನ್ನ ತಕ್ಷಣ ಎಡ್ದ್ಬಿಟ್ಟು ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು ನೈಟ್ ಟೈಮ್ ತೊಗೊಂಡು ಬಂದು ಅದನ್ನ ಎಡ್ಕೊಂಡು ಇಟ್ಕೊಂಡು ಬೆಳಗ್ಗೆ ಸಾಂಬಾರು ಮಾಡೋದಕ್ಕೆ ಸರಿ ಹೋಗುತ್ತೆ. ಬಟ್ ಅದು ಸಡನ್ನಾಗಿ ಮಾಡೋಕ್ಕಾಗೋದಿಲ್ಲ. ನಾನು ತಗೊಂಡು ಬನ್ನಿ ಅಂತ ಹೇಳಿದ್ದೆ ಅವ್ರಿಗೆ, ಇವರು ತಗೊಂಡು ಬಂದಿಲ್ಲ.
ಅದಕ್ಕೆ ಯಾವಾಗಲೂ ಬರೀ ಬದನೆಕಾಯಿ ಬೇಳೆ ಸಾರು ಅಂತ ಅದೊಂದೇ ಬರೋದು.
ಯಾವಾಗ ಮಾಡಿದ್ದೀನಿ? ಯಾವಾಗ ಮಾಡಿದ್ದೀನಿ? ನಾನ್ ಮಾಡಲ್ಲ ಬಿಡಿ ಬದ್ನೆಕಾಯಿ ಬೇಳೆ ಸಾಂಬಾರ್. ಏನಿದ್ರು ಫ್ರೆಂಡ್ಸ್, ನಮ್ಮಮ್ಮ ಜಾಸ್ತಿ ಮಾಡೋದು.
ಬದನೆಕಾಯಿ ಬೇಳೆ, ಬದನೆಕಾಯಿ ಬೇಳೆ,
ನನ್ ಮಗಳಿಗೆ ಸಖತ್ ಇಷ್ಟ. ತೊಂಡೆಕಾಯಿ ಬೇಳೆ ಸಾಂಬಾರ್ ಮಾಡಿದ್ ಮೊನ್ನೆ.
ತೊಂಡೆಕಾಯಿ ಬೇಳೆ ಸಾರು ಬಿಡಿ, ಆ ಕಡೆ ನೋಡಿ, ಸರಿ ಬಿಡಿ.
ಇವ್ರಿಗೆ ಬಂದ ತಕ್ಷಣ ಟೀ ಕುಡಿದ್ ಬಿಡ್ಬೇಕು. ನಾನು ಆಕ್ಚುಲಿ ಏನಂದ್ರೆ ಬದ್ನೆಕಾಯಿ ಬೇಳೆ ಸಾರು ಒಂದೇನಾ ಅಂತ ನೋಡಿ, ನಿಮ್ಮ ಮನೇಲೂ ಹಿಂಗೇನಾ? ನೀವೇನಾದ್ರೂ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಯಜಮಾನರು ಅದೇ ಸಾಂಬಾರ್ ಮಾಡ್ತಿರ್ತೀಯ ಅಂತ ಏನಾದ್ರು ಕೇಳ್ತಿರ್ತಾರ. ಆಕ್ಚುಲಿ ನಾನು ತೊಂಡೆಕಾಯಿ ಸಾಂಬಾರ್ ಮಾಡಿದ್ದಿದ್ದು ಮೊನ್ನೆ.
ಒಂಥರ ಯಾರು ಇಲ್ಲ ಕಣೆ ನಿಂತರ,
ಅಯ್ಯೋ ಸಾಕು ಸುಮ್ಮನೆ, ನಂಗೆ ಹಾಡು ಕೇಳಕ್ಕಾಯ್ತಲ್ಲ, ನಂಗೆ ಇಲ್ಲಿ ಬ್ಲಾಗ್ ಮಾಡಕ್ ಡಿಸ್ಟರ್ಬೆನ್ಸ್ ಆಗ್ತಿದೆ.
ತರ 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 ಒಂಥರ.
ಬಂದ ತಕ್ಷಣ ಟೀ ಮಾಡ್ಕೊಬಂದು ಕುಡಿಬೇಕು. ಸೊ ಇವ್ರು ಟೀ ಮಾಡ್ಕೋತಾ ಇದ್ದಾರೆ. ನನಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಬದನೆಕಾಯಿ ಬೇಳೆ ಸಾಂಬಾರು ಇಷ್ಟ. ನಮ್ಮಮ್ಮ ಅಂತೂ ಸಕ್ಕತ್ತಾಗಿ ಮಾಡುತ್ತೆ. ಚಿಂಟುಗೆ ಸಖತ್ ಇಷ್ಟ ಆಗುತ್ತೆ. ಅಜ್ಜಿ ಮಾಡೋ ಸಾಂಬಾರು ಸಖತ್ ಇಷ್ಟ ಮಮ್ಮಿ ಅಂತ ಹೇಳ್ಬಿಟ್ಟು ನನ್ಗೆ ಎಷ್ಟೇ ಮಾಡಕ್ಕೆ ಬಂದ್ರು ನಾನು ಒಂದ್ಸಲ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಕೇಳ್ಕೊಂಡಿರ್ತೀನಿ, ಅಮ್ಮ ಹೆಂಗೆ ಮಾಡ್ತೀಯಾ ಸಾಂಬಾರು ಹೇಳು ಅಂತ ಅಂದ್ಬಿಟ್ಟು.
ಏನೇ ಮಾಡ್ಲಿ ನಂತರ ಮಾಡಕ್ ಬಂದದ.
ನಿಮ್ಗೇನು ನಮ್ಮ ಅಮ್ಮನ ಥರ ನಿಮ್ಗೆಲ್ಲ ಯಾರಿಗೂ ಮಾಡಕ್ ಬರಲ್ಲ. ನನ್ಗೆ ಆ ಸಾಂಬಾರು ನಮ್ಮ ಅಮ್ಮನ ಬಿಟ್ರೆ ಇನ್ನು ಯಾರು ಮಾಡೋದು ಇಷ್ಟ ಆಗಲ್ಲ ಫ್ರೆಂಡ್ಸ್. ಹಾಗೆ ನಾನು ಬೇಳೆ, ಟೊಮ್ಯಾಟೊ, ಈರುಳ್ಳಿ ಅದೆಲ್ಲ ಹಾಕ್ಬಿಟ್ಟು ವಿಷಲ್ ಹೊಡೆಸ್ಲಿಕ್ಕೆ ಕುಕ್ಕರ್ಗೆ ಇಟ್ಬಿಟ್ಟು ಬಂದಿದ್ದೀನಿ. ಹಾಗೆ ದೇವ್ರ ಮನೇಲಿ ದೇವ್ರ ಫೋಟೋ ಎಲ್ಲ ಕೂಡ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡೋದಷ್ಟೇ. ಸೊ ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಶುರು ಮಾಡ್ಕೊಂಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ನಾನು, ಹಸ್ಬೆಂಡ್. ಸೊ ಅವ್ರಿಗೂ ಕೂಡ ಅಷ್ಟರಲ್ಲಿ ಸ್ನಾನ ಮಾಡಿ ರೆಡಿ ಆಗಿಬಿಡಿ, ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಇವಾಗ ಪೂಜೆ ಮುಗಿಸ್ತಾ ಇದ್ದೀನಿ.
ಏನಂತ ಹೇಳಿದ್ರೆ ಫ್ರೆಂಡ್ಸ್, ಕೆಲವೊಂದು ಪೂಜೆನ ನಮ್ಮದು ಪೂಜೆ ಮಾಡಿದ್ರೆ ಡೈಲಿ ನಮ್ಮದು ಕೆಲಸ, ಮನೆ ಕೆಲಸ ಏನಿದೆ ಅದೆಲ್ಲ ಆದಮೇಲೆ ಪೂಜೆ ಮಾಡಿದ್ರೇ ನಮ್ಮದು ಆಲ್ಮೋಸ್ಟು ನಮ್ಮದು ಮನೆ ಕೆಲಸ ಒಂದು ಹಂತಕ್ಕೆ ಮುಗ್ದಿದೆ ಅಂತ. ಪೂಜೆ ಆಗೋವರೆಗೂ ನಮಗೆ ಏನೇ ಕೆಲಸ ಮಾಡಿದ್ರೂ ನಮಗೆ ಅದು ಕಂಪ್ಲೀಟ್ ಅಂತ, ಮನೆ ಕೆಲಸ ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಸೊ ಒಂಥರ ಸಮಾಧಾನ. ಅದರಲ್ಲೂ ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಹಳೆ ವಿಡಿಯೋದಲ್ಲೆಲ್ಲ ನೋಡ್ಬೋದು, ಸಾಯಿಬಾಬಾ ವಾರನ ಎಷ್ಟು ಚೆನ್ನಾಗಿ ಎಷ್ಟು ಇದಾಗಿ ಮಾಡ್ತಾಯಿದ್ವಿ. ಬಟ್ ಆ ಥರ ಮಾಡಲಿಕ್ಕೆ ಆಗ್ತಾಯಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ನಾನು ದೇವಸ್ಥಾನನ ಪ್ರತಿ ಗುರುವಾರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ತಿರ್ಲಿಲ್ಲ. ಪೂಜೆ ಎಲ್ಲ ಮಾಡಿಬಿಟ್ಟು ಮಧ್ಯಾಹ್ನ ಮಹಾಮಂಗಳಾರತಿ ಸಮಯಕ್ಕೆ ದೇವಸ್ಥಾನಕ್ಕೆ ಮಿಸ್ ಮಾಡದೆ ಹೋಗ್ತಾಯಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ದಿನದಿಂದ ನನಗೆ ಹೋಗ್ಲಿಕ್ಕೆ ಟೈಮ್ ಆಗಿಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸ್ ಬಂದಿದ್ದ ತಕ್ಷಣ ಹೇಗಿದ್ರು ಬೇಳೆ ಎಲ್ಲ ಕೂಗಿಸ್ಕೊಂಡಿದ್ದೆ ಅಲ್ವಾ, ಖಾರ ಎಲ್ಲ ರುಬ್ಬಿಟ್ಟು ಸಾಂಬಾರ್ಗೆ ಹಾಕಿ, ಹಾಗೆ ಸಾಂಬಾರು ಮಳ್ಳಿದ ಮೇಲೆ ಅದಕ್ಕೆ ಬದನೆಕಾಯಿ ಕೂಡ ಹಾಕಿ ಒಗ್ಗರಣೆ ಎಲ್ಲ ಹಾಕಾಗಿದೆ. ಸೊ ಫೈನಲಿ ಏನಂತ ಹೇಳಿದ್ರೆ ಸಾಂಬಾರು ನೋಡಿ, ಬದನೆಕಾಯಿ ಬೇಳೆ ಸಾಂಬಾರು ರೆಡಿಯಾಗಿದೆ. ಫುಲ್ ಘಮ ಘಮ ಅಂತ ಇದೆ. ಹಾಗೆ ಜಸ್ಟ್ ಸಾಂಬಾರು ರೆಡಿ ಆಗಿದೆ, ಬಟ್ ಊಟ ಇನ್ನೂ ಮಾಡಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ. ತುಂಬ ದಿನ ಆಯಿತು ಫ್ರೆಂಡ್ಸ್, ನಾನು ಮಿಸ್ಸೇ ಮಾಡ್ತಿರ್ಲಿಲ್ಲ. ವೀಕ್ಲಿ ಒನ್ಸ್ ಹೋಗೇ ಹೋಗ್ತಿದ್ದೆ. ಬಟ್ ಇತ್ತೀಚೆಗೆ ಏನಾಗ್ತಿದೆ ಏನಕ್ಕಂದರೆ, ನೀವು ಹಳೆ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ರೆ ನಿಮಗೆ ಗೊತ್ತಿರ್ಬೋದು, ನಾವು ನಾನಾಗಿರ್ಬೋದು, ರಮ್ಯಾ ಆಗಿರ್ಬೋದು, ನಾವು ತಸ್ಟೇ ಬತ್ತು ಅಂತ ಅಂದರೆ ಸಾಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ತಿರ್ಲಿಲ್ಲ ನಾವು ಸಾಯಿಬಾಬಾ ಟೆಂಪಲ್ಗೆ ಹೋಗೋದನ್ನು. ಬಟ್ ಈ ನಡುವೆ ನನಗೆ ಇತ್ತೀಚೆಗೆ ಹೋಗೋದಕ್ಕೆ ಆಗಿಲ್ಲ. ಇವತ್ತೇನಾದರೂ ಆಗಲಿ ನಾವು ಹೋಗ್ಬಿಡ್ಬೇಕು, ಇಲ್ಲಾಂದರೆ ಆಮೇಲೆ ಟೈಮ್ ಆಗಿಬಿಡುತ್ತೆ, ಆಮೇಲೆ ಹೋಗೋದು ಬೇಡವೋ ಹಂಗೆ ಹಿಂಗಾಗಿ ಹೇಗಾದರೂ ಮಿಸ್ ಆಗಿಬಿಡುತ್ತೆ. ಸೊ ಬೇಜಾರಾಗ್ಬಿಡ್ತಾಯಿತ್ತು ನನಗೆ, ಹೋಗೋದಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಇವತ್ತು ಹಸ್ಬೆಂಡ್ಗೆ ಅದಕ್ಕೆ ಹೇಳ್ಬಿಟ್ಟಿದ್ದೆ ಅವ್ರಿಗೆ, ನಮ್ಮ ಮನೆಯವ್ರಿಗೆಲ್ಲ, ಇವತ್ತು ಏನಾದರೂ ಆಗಲಿ ಹೋಗಲೇಬೇಕು ಕಂಡ್ರೆ, ನೀವು ಬೇಗನೆ ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅಂತ ಹೇಳಿ. ಸೊ ಅವರು ಡ್ಯೂಟಿಯಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸ್ನಾನ ಮಾಡಿ ಅವರು ಕೂಡ ರೆಡಿಯಾಗಿದ್ದಾರೆ. ಸೊ ಇವಾಗ ಹೊರಡಬೇಕು. ಆಲ್ರೆಡಿ ನಾವು ದೇವಸ್ಥಾನಕ್ಕೆ ಹೋಗೋ ಸಮಯಕ್ಕೆ ಮಹಾಮಂಗಳಾರತಿ ಎಲ್ಲ ಮುಗಿದು ಪ್ರಸಾದ ವಿನಿಯೋಗ ಎಲ್ಲ ನಡೀತಾ ಇತ್ತು. ಇಲ್ಲಿ ಫ್ರೆಂಡ್ಸ್, ಸಾಯಿಬಾಬಾ ಟೆಂಪಲಲ್ಲಿ ಏನಂದರೆ ಪ್ರತಿ ಗುರುವಾರ ಅನ್ನದಾನ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನದ ಪೂಜೆ ಎಲ್ಲ. ನನಗಂತೂ ಸಾಯಿಬಾಬಾ ವಿಗ್ರಹನ ನೋಡಿ ಒಂದು ಸ್ವಲ್ಪ ಹೊತ್ತಲ್ಲಿ ಕುತ್ಕೊಂಡು ಬಾಬಾನ ನೋಡ್ತಾ ಇದ್ದರೆ ನನ್ನ ಬಾಬನ ಜೊತೆ ನನ್ನ ಮನಸ್ಸಲ್ಲಿರೋದೆಲ್ಲ ಓಪನ್ ಅಪ್ ಆಗಿ ಮಾತಾಡ್ಕೊಳ್ತಾ ಇರ್ತೀನಿ. ಸೊ ಅವ್ರ ಬಾಬನ ಜೊತೆನೇ ಮಾತಾಡ್ತಾ ಇರ್ತೀನಿ ನಾನು. ನನ್ನ ಮನಸ್ಸಲ್ಲಿರೋದನ್ನು ಓಪನ್ ಆಗಿ ಅವ್ರ ಹತ್ರ ಹೇಳ್ಕೊಂಡ್ರೆ ಸಮಾಧಾನ. ಅಂದರೆ ನಾನು ಡೈರೆಕ್ಟಾಗಿ ಒಂಥರ ಬಾಬನ ಜೊತೆನೇ ಮಾತಾಡ್ತಾ ಇದ್ದೀನಿ, ಬಾಬಾ ನನ್ನ ಕಣ್ಣು ಮುಂದೆನೇ ಇದ್ದಾರೆ ಅನ್ನೋಂಗೆ ಆಗೋದು. ಸೊ ನನಗೆ ಆ ಟೆಂಪಲ್ಗೆ ಹೋದಾಗಲೆಲ್ಲ ನಂಗೆ ಅದೇ ಫೀಲ್, ಬಾಬಾ ಅಲ್ಲಿ ಬಾಬನ್ನ ನಾನು ನೋಡ್ಕೊಂಡು ಅಲ್ಲಿ ಕೂತ್ಕೊಂಡು ಬಾಬನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬಂದರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ, ಮತ್ತು ಪಾಸಿಟಿವ್ ವೈಬ್ ಅಂತ ಅನಿಸುತ್ತೆ. ಅದಾದಮೇಲೆ ನಾವು ಅಲ್ಲಿಂದ ಸಿಟಿಗೆ ಬಂದ್ವಿ. ನಂದು ಟೈಟನ್ ವಾಚ್ ಬಂದು ಶೆಲ್ ವೀಕ್ ಆಗಿತ್ತು, ಶೆಲ್ ಹಾಕ್ಸೇ ಇರಲಿಲ್ಲ. ಅದು ಹಾಕ್ಸೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕರ್ಕೊಂಡು ಬಂದರು. ಎಷ್ಟು ದಿನ ಅಂತ ಹಿಂಗೆ ಇಟ್ಕೊಂಡಿರ್ತೀಯ, ಟೈಮ್ ಟೈಮ್ಗೆ ಅದು ಶೆಲ್ ವೀಕ್ ಆದಾಗ ಹಾಕ್ಸ್ಕೋಬೇಕು ಶೆಲ್ನ ನಿಂಗೆ ಅಂತ ಪರಿಜ್ಞಾನನೇ ಇರೋದಿಲ್ಲ ಅಂತ ಬೈಕೊಂಡು, ನನಗೆ ಸ್ವಲ್ಪ ಲೇಜಿ ಫ್ರೆಂಡ್ಸ್ ಆ ವಿಚಾರದಲ್ಲಿ. ಏನಂತ ಹೇಳಿದ್ರೆ ಶೆಲ್ಲು ವೀಕ್ ಆಗಿದೆ, ಈಗ ಟೈಮ್ ಕರೆಕ್ಟ್ ಟೈಮ್ಗೆ ಹೋಗಿ ಹಾಕ್ಸ್ಕೊಂಬಿಡ್ಬೇಕು. ಅದು ಇರೋದೇ ಇಲ್ಲ. ಏನು ಎಷ್ಟು ಸಲ ಓಡಾಡ್ತಾ ಇರ್ತೀವಿ, ಬಟ್ ಆ ಆಲೋಚನೆಯೇ ಬರಲ್ಲ. ಸೊ ಹಾಗೆ ಫ್ರೆಂಡ್ಸ್, ಮಧ್ಯಾಹ್ನ ಏನಾಯ್ತು ಅಂದರೆ ನಾವು ದೇವಸ್ಥಾನಕ್ಕೆ ಹೋದ್ವಿ, ಬಂದು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು, ಬಟ್ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಇದ್ದಿದ್ದರಿಂದ ಅಲ್ಲೇ ಬಿಸಿಬೇಳೆಭಾತು ಮೊಸರನ್ನ ಎಲ್ಲ ಇತ್ತು. ಸೊ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ಈವ್ನಿಂಗ್ ಟೀ ಟೈಮ್ ಆಗಿರೋದ್ರಿಂದ ಟೀ ಮಾಡ್ತಾ ಇದ್ದೀನಿ. ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ ಇದು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ ಬೆಳಿಗ್ಗೆ. ಆ ಬಜ್ಜಿ ಮೆಣಸಿನ್ಕಾಯಿ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಂತೂ ಸಖತ್ ಇಷ್ಟ ನಮ್ಮ ಯಜಮಾನ್ರಿಗೆ ಬಜ್ಜಿ ಮತ್ತು ಟೀ ಸಖತ್ ಇಷ್ಟಪಡ್ತಾರೆ. ಅದು ಬಿಟ್ಟರೆ ವಡೆ. ಸೊ ಹೆಂಗಿದ್ರು ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೆ, ಮಧ್ಯಾಹ್ನ ಬಜ್ಜಿ ಮಾಡೋಕ್ಕಾಗಿರ್ಲಿಲ್ಲ. ಸೊ ಹೆಂಗಿದ್ರು ಇವಾಗ ಟೀ ಟೈಮ್ ಆಯ್ತಲ್ಲ, ಒಂದೆರಡೆರಡು ಬಜ್ಜಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅವರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ಫ್ರೆಂಡ್ಸ್, ನನಗೆ ಈ ಬಜ್ಜಿ ಮಾಡೋದು ಹೇಳ್ಕೊಟ್ಟಿದ್ದೆ ನಮ್ಮನೆಯವರು. ತುಂಬ ಚೆನ್ನಾಗಿ ಹಾಕ್ತಾರೆ. ಅದರಲ್ಲೂ ಈ ವೆದರ್ ಗೊತ್ತಲ್ಲ ನಿಮಗೇನೆ ಹೆಂಗಿದೆ ಇವಾಗ ವೆದರ್ ಅಂತ ಹೇಳ್ಬಿಟ್ಟು, ಈ ಚಳಿಗೆ ಬಿಸಿ ಬಿಸಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ವೆದರ್ ಹೆಂಗಿದೆ? ನಾನು ಕಾರ್ನ್ಫ್ಲೋರ್ ಬಳಸ್ತಿದ್ದೆ, ಇವತ್ತು ಕಾರ್ನ್ಫ್ಲೋರ್ ಬಳಸಿಲ್ಲ, ಅಕ್ಕಿ ಹಿಟ್ಟು ಬಳಸಿದ್ದೀನಿ. ಮಾಮೂಲಿ ಅಂದರೆ ಬಜ್ಜಿ ಬಿಡ್ಲಿ ಕಡಲೆ ಹಿಟ್ಟು ಹಾಕ್ತೀವಲ್ವಾ, ಕಡಲೆ ಹಿಟ್ಟು ಜೊತೆಗೆ ಸ್ವಲ್ಪ ಒಂದೆರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕೊಳ್ತಾ ಇದ್ದೆ. ಇವತ್ತು ಕಾರ್ನ್ಫ್ಲೋರ್ ಹಾಕಿಲ್ಲ, ಅಕ್ಕಿ ಹಿಟ್ಟು ಹಾಕಿದ್ದೀನಿ ಅದ್ರ ಬದಲು. ನೋಡೋಣ ಹೆಂಗೆ ಬರುತ್ತೆ, ಕೇಳ್ಬಿಟ್ಟು ಹೇಳ್ತೀನಿ. ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿಸೋದು ಕಷ್ಟ ಫ್ರೆಂಡ್ಸ್, ಏನಕ್ಕಂದ್ರೆ ಇತ್ತೀಚೆಗೆ ತುಂಬ ರೆಸಿಪೀಸ್ ಕಲ್ತ್ಕೊಂಡಿದ್ದಾರೆ ಅವರು. ಅದರಲ್ಲೂ ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಚಿಕನ್ ಗ್ರೇವಿ ಎಲ್ಲ. ಜೊತೆಗೊಂದು ಆಲೂಗಡ್ಡೆ ಇದೆ, ಆಲೂಗಡ್ಡೆದು ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಟೀ ಮತ್ತು ಬಜ್ಜಿ ರೆಡಿಯಾಗಿದೆ. ನಮ್ಮ ಯಜಮಾನ್ರಿಗಂತೂ ಫುಲ್ ಖುಷಿ ಇವಾಗ ತೊಗೊಂಡೋಯ್ತಿದ್ದಂಗೆ. ಏನಕ್ಕಂದರೆ ಈ ಕಾಂಬಿನೇಷನ್ ಆ್ಯಕ್ಚುಲಿ ನನಗಿಂತ ಅವ್ರು ನನಗೆ ನಾನು ಅವ್ರಿಗೆ ಮಾಡ್ಕೊಡೋದಕ್ಕಿಂತ ಅವ್ರು ನನಗೆ ಮಾಡ್ಕೊಡೋದೇ ಹೆಚ್ಚು. ಏನಕ್ಕಂದ್ರೆ ಅವ್ರಿಗೆ ಇಷ್ಟ ಅಲ್ಲ, ಅದಕ್ಕೋಸ್ಕರ. ರೀ ಬೇಗ ಬನ್ನಿ, your favourite. ಸ್ವಲ್ಪ ಎಲ್ಲ ಮಳೆ ಮೋಡ ಥರ ಆಗ್ಬಿಟ್ಟು ಫ್ರೆಂಡ್ಸ್, ಏನಂತ ಫುಲ್ ಮೋಡ ಥರ ಇದೆ. ಬಜ್ಜಿ ನೋಡಿ ತಣ್ಣಗಾಗುತ್ತೆ, ಟೀನು ತಣ್ಣಗಾಗುತ್ತೆ. ಆಮೇಲೆ ನನ್ನನ್ನು ನೀವು ಬ್ಲೇಮ್ ಮಾಡಂಗಿಲ್ಲ, ಹಂಗಿದೆ ಹಿಂಗಿದೆ ಅಂತ.
ಹಂಗೆ ಬರ್ತಾ ಲೈಟ್ ಆಫ್ ಮಾಡ್ಬಿಟ್ಟು. ಹಾಗೆ ಇವಾಗ ತಾನೇ ಜಸ್ಟ್ ಟೀ ಎಲ್ಲ ಕುಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ನಿನ್ನೆ ವಿಡಿಯೋನ ನೋಡಿದೆ ನಾನು. ನಿನ್ನೆ ವಿಡಿಯೋದಲ್ಲಿ ಏನಂತ ಹೇಳಿದ್ರೆ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ತುಂಬ ಸಪೋರ್ಟಿವ್ ಆಗಿ ಕಮೆಂಟ್ ಹಾಕಿದ್ದೀರಾ. ತುಂಬ thanks. ಇದೇ ರೀತಿ ಸಪೋರ್ಟ್ ಮಾಡಿ. ಏನಂತ ಹೇಳಿದ್ರೆ, ನಾನು ಅದು ಕಮೆಂಟ್ ಹಾಕಿದ್ದೇ ಇರಲ್ವಾ, ಅದು ಆ ಕಮೆಂಟ್ ನೋಡ್ತಾ ಇದ್ರೆ ನಂಗೆ ನಿಜ ಮನಸ್ಸಿಗೆ ತುಂಬ ಖುಷಿ ಆಯಿತು. ನನ್ಗೆ ಒಂದು ಕ್ಷಣ ವಿಚಾರನ ಶೇರ್ ಮಾಡಬೇಕಾ ಬೇಡವಾ ಅಂತ ಅಂದ್ಕೊಳ್ತಾ ಇದ್ದೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಮೇಲೆ ನೀವು ಕೊಟ್ಟಿರೋ ಆನ್ಸರ್ ಆಗಿರ್ಬೋದು, ಎಲ್ರೂ ಸಪೋರ್ಟ್ ಮಾಡಿರೋದು ವಿಡಿಯೋದಲ್ಲಿ, ತಲೆ ಕೆಡಿಸ್ಕೋಬೇಡಿ ಅಕ್ಕ ಅಂತ ಹೇಳಿ. ಎಷ್ಟೊಂದ್ರೆ ನಿಜವಾಗ್ಲೂ ನಾನು ಯಾರನ್ನೂ ನಾವು ನೋಡಿರೋದಿಲ್ಲ ಹತ್ರದಿಂದ. ನೀವು ಅಷ್ಟು ಪ್ರೀತಿ ಕೊಡ್ತೀರಾ, ಮತ್ತೆ ನೀವು ಅಷ್ಟು ಸಮಾಧಾನ ಹೇಳಿದ್ದೀರಾ, ಅಷ್ಟು ಧೈರ್ಯ ತುಂಬಿದ್ದೀರಾ. ನಂಗೆ ತುಂಬಾನೇ ಖುಷಿ ಆಯಿತು. ಯಾರೋ ಒಂದು ಸ್ವಲ್ಪ ಜನ ನಮಗೆ ಈ ರೀತಿ ಮಾತಾಡೋರ್ ನಡುವೆ ನಿಮ್ಮ ಥರ ನಿಜವಾಗ್ಲೂ ಪ್ರೀತಿ ತೋರಿಸೋ ಅಂಥ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತೇಳಿ ನಿಜವಾಗ್ಲೂ ಮನಸ್ಸಿಂದ ಖುಷಿ ಆಯಿತು ಫ್ರೆಂಡ್ಸ್. ನನಗೆ ನಿಮ್ಮ ಸಪೋರ್ಟ್ ಎಲ್ಲ ನೋಡಿ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಅದಕ್ಕೆ ಯಾವಾಗಲೂ ಚಿರಋಣಿ ನಾನು. ನಿಮ್ಮದು ಆ ಲೈನ್ಸ್ಗಳು ಹಾಕಿದ್ರಲ್ಲ ಅಕ್ಕ, ತಲೆ ಕೆಡ್ಸ್ಕೊಬೇಡಿ, ಯಾರೇನೇ ಅಂದ್ಕೊಂಡ್ರು ಅಂತ ಎಲ್ಲ ಹೇಳ್ಬಿಟ್ಟು ಯಾವಾಗ್ಲಾದ್ರು ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ ಅಂತೆಲ್ಲ ಹೇಳಿ ಸಮಾಧಾನ ಮಾಡಿ ಕಮೆಂಟ್ಸ್ ಹಾಕಿದ್ರಿ. ಅದನ್ನೆಲ್ಲ ಹೋದಾಗ ನಿಜವಾಗ್ಲೂ ನನಗೆ ಮನ್ಸಿಗೆ ತುಂಬ ಒಂಥರ ಸಮಾಧಾನ ಆಗ್ತಾ ಇತ್ತು. ಅದನ್ನ ನೋಡ್ಬಿಟ್ಟು ತುಂಬಾ ಸಮಾಧಾನ ಆಯ್ತು. ಏನಕ್ಕಂದ್ರೆ ಅದನ್ನ ಶೇರ್ ಮಾಡೋದ್ಕಿಂತ ಮುಂಚೆ ನನ್ಗೊಂದ್ಸಲ ಎಲ್ಲೋ ನಾನು ಶೇರ್ ಮಾಡ್ಬಿಟ್ಟೆ, ಶೇರ್ ಮಾಡ್ಕೊಂಡ್ನಲ್ಲ, ಈ ತರ ಏನು ಇತ್ತ, ತಪ್ಪು ಮಾಡ್ಬಿಟ್ನಾ ಶೇರ್ ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಖಂಡಿತ ಇಲ್ಲ ಫ್ರೆಂಡ್ಸ್, ನಿಮ್ಮ ಕಮೆಂಟ್ಸ್ ನೋಡಿ ನಿಜವಾಗ್ಲೂ ಮನ್ಸಿಂದ ನನಗೆ ಸಮಾಧಾನ ಆಯ್ತು. ಎಷ್ಟು ಸಮಾಧಾನ ಮಾಡಿದ್ದೀರಾ ಅದರಲ್ಲಿ ತುಂಬ ಯಾರ್ಯಾರು ಕಮೆಂಟ್ಸ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ thanks, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಅದಷ್ಟೇ ಅಲ್ಲದೆ ಹಾಗೆ ಶಿವು ಮದುವೆ ನಡೀತಾ ಇದೆ ಅಲ್ವಾ, ಸೊ ಶಿವು ಮದುವೆ ನಡೀತಾ ಇದೆ ಅಂತ ಅಂದ್ಬಿಟ್ಟು ಶಾಪಿಂಗ್ ಆಲ್ಮೋಸ್ಟ್ ಒಂದು ಹಂತದಲ್ಲಿ ಮುಗ್ದಿದೆ, ಇನ್ನು ಸ್ವಲ್ಪ ಶಾಪಿಂಗ್ ಬಾಕಿ ಇದೆ. ಅದಕ್ಕೋಸ್ಕರ ಶಿವು ಆ್ಯಕ್ಚುಲಿ ಕಾಲ್ ಮಾಡಿದ್ದ. ಅವನಂತೂ ಇನ್ನೂ ಸ್ವಲ್ಪ ರಿಕವರ್ ಆಗೋದ್ರಲ್ಲೇ ಇದ್ದಾನೆ. ಇನ್ನ ಮೊನ್ನೆ ತಾನೇ ಹೋಗಿ ತೋರ್ಸ್ಕೊಂಡು ಬಂದಿದ್ದೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಯಾಕೋ ಇವತ್ತೂ ಇನ್ನೂ ಏನೂ ಆಗ್ತಾ ಇಲ್ಲ. ಇನ್ನ ಸ್ವಲ್ಪ ಸ್ಯಾರಿಗಳು ತೊಗೊಂಡ್ ಬರೋದಿತ್ತು, ಅಂದ್ರೆ ಕೊಡ್ಸೋರಿಗೆಲ್ಲ ತೊಗೊಂಡ್ ಬರ್ಬೇಕಿರುತ್ತಲ್ವ, ಆ ಸ್ಯಾರಿನ ತೊಗೊಂಡ್ ಬರೋದಕ್ಕೆ ಅಟ್ಲೀಸ್ಟ್ ನೀವಾದ್ರೂ ಹೋಗಿ ತೊಗೊಂಡ್ ಬನ್ನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ ನಂಗೂ ರಮ್ಯನ್ಗೂ. ಬಟ್ ಇವತ್ತು ಆ್ಯಕ್ಚುಲಿ ರಮ್ಯಾ ಏನೋ ಇನ್ನೊಂದು ಕೆಲಸ ಇದೆ ಅಂತ ಅಂದ್ಬಿಟ್ಟು ಇವತ್ತು ಹೋಗೋದಿಕ್ಕೆ ಆಗ್ಲಿಲ್ಲ. ಇನ್ನು ನಮ್ಮ ಅಮ್ಮನ ಶಾಪಿಂಗ್ ಕೂಡ ಆಗಿಲ್ಲ. ಎಲ್ಲಾರ್ದು ಆಗುತ್ತೆ ಫ್ರೆಂಡ್ಸ್. ನನ್ನ ಏನಂತ ಅಂದ್ರೆ ನಮ್ಮ ಅಮ್ಮಂದು ಒಂದು ಶಾಪಿಂಗ್ದು ಪ್ರಾಬ್ಲಮ್, ನಮ್ಮಮ್ಮ ಅಷ್ಟು ಇಂಟ್ರೆಸ್ಟ್ ತೋರ್ಸಲ್ಲ ಯಾವುದಕ್ಕೂ, ಗೊತ್ತಲ್ಲ ನಿಮಗೆ, ನೋಡಿದ್ದೀರಾ ಆಲ್ಮೋಸ್ಟ್ ಎಲ್ಲ. ನಾವು ಅದನ್ನೇ ಹೇಳ್ತಿರ್ತೀವಿ ನಮ್ಮ ಅಮ್ಮನ್ಗೆ, ನೀನು ಎಲ್ಲ ನೀನು ಹೇಳ್ದಂಗೆ ಕೇಳಬೇಕು, ನೀನು ಅಷ್ಟೇ ಮಕ್ಳು ಹೇಳ್ದಂಗೆ ಕೇಳಬೇಕು, ಅದು ಬೇಡ ಇದು ಬೇಡ ಅಂತ ಅನ್ನಂಗಿಲ್ಲ ಅಮ್ಮ, ನಮ್ಗೆ ಗೊತ್ತಿಲ್ಲ, ಈ ಸಲ ನಾವು ಹೇಳ್ದಂಗೆ ನೀನು ರೆಡಿ ಆಗ್ಬೇಕು ಅಂತ. ನಾವು ಮೂರು ಜನನು ಸೇರ್ಕೊಂಡು ಈ ಸಲ ಏನಂತ ಹೇಳ್ತಿದ್ವಿ ಅಂದ್ರೆ, ಸಿಂಪಲ್ ಆಗಿ ವರ್ಕ್ ಮಾಡಿಸ್ಕೊ, ಒಂದ್ ನಾಟ್ ಹಾಕ್ಸ್ಕೊಮ್ಮ, ಮತ್ತೆ ಹೇರ್ ಸ್ಟೈಲ್ ಅದು ಹಾಕ್ಸ್ಕೊಂಡು ನೀಟಾಗಿ ರೆಡಿ ಆಗಮ್ಮ ಅಂತ. ನಮ್ಮಮ್ಮ ವಾದ, ಇಲ್ಲ ಕಣ್ರೆ ನನ್ಗೆ ಇಷ್ಟ ಇಲ್ಲ ಕಣ್ರೆ ಅದು ಇದು ಅಂತ. ಅಯ್ಯೋ, ನಮ್ಮಮ್ಮ ಎಷ್ಟು ಹೇಳಿದ್ರು ಫ್ರೆಂಡ್ಸ್, ಎಷ್ಟು ಹಠ ಅಂತ ಅಂದ್ರೆ ನಮ್ಮಮ್ಮನ ಒಪ್ಸೋದಂತೂ ಕಷ್ಟ ಅಂದ್ರೆ ಕಷ್ಟ. ಕೊನೆಗೆ ಬೇಜಾರೇ ಆಗ್ಬಿಟ್ಟಿರುತ್ತೆ ನಮ್ಗೆ. ನಾವೇ ಬೇಜಾರ್ ಮಾಡ್ಕೊಬಿಡ್ತೀವಿ, ಆಯ್ತು ಬಿಡಮ್ಮ ನಿನ್ಗೆ ಬೇಕಾಗೇ ಇಲ್ಲ ಅಲ್ವಾ, ಮಕ್ಳು ಬೇಡ ಅಂದ್ರೆ ಹಿಂಗ್ ಮಾಡ್ಲೇ ಬೇಡ ನೀನು ಬಿಡು ಅಂತ. ಆಗ ಆಯ್ತು ಬಿಟ್ರೆ ನಿಮ್ಗೋಸ್ಕರನಾದ್ರೂ ಹಾಕ್ಸ್ಕೊತೀನಿ ಅಂತ ಅನ್ಕೊಂಡು ಸಮಾಧಾನ ಮಾಡುತ್ತೆ. ಅಷ್ಟು ಹಠ ನಮ್ಮ ಅಮ್ಮಂದು ಏನಂದ್ರೆ ಒಂದು ಅವ್ರು ಹೇಳ್ದಂಗೆ ಆಗ್ಬೇಕು, ಅದು ಮಾತ್ರ ಒಪ್ಪೋದೇ ಇಲ್ಲ. ನೋಡೋಣ, ಅಮ್ಮನ್ಗಿನ್ನ ಅದೊಂದು ಸ್ಯಾರಿ, ಅಮ್ಮಂದು ಸ್ಯಾರಿ ಇನ್ನ ಶಾಪಿಂಗ್ ಆಗಿಲ್ಲ, ಒಂದಷ್ಟೇ ಆಗಿರೋದು. ಸೊ ಅದೊಂದಷ್ಟು ಶಾಪಿಂಗ್ ಎಲ್ಲ ಆಗಿದೆ. ನೋಡೋಣ, ಶಿವು ಅಟ್ಲೀಸ್ಟ್ ನಾಳೆ ಏನಾದರೂ ಹುಷಾರಾಗ್ಲಿ. ಅವ್ನ ಮದುವೆ ಟೈಮಲ್ಲಿ ಬೇರೆ ಈ ಟೈಮಲ್ಲೇ ಹುಷಾರು ತಪ್ಪಿಟ್ಟಿದ್ದಾನೆ, ಏನಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you.